ಮತ್ತೆ ಇದಕ್ಕಿಂತ ಮುಂಚೆ ನಮ್ಮ ಪೊಲೀಸ್ ಇಲಾಖೆ, ಟ್ರೆಷರಿ ಮತ್ತೆ ಇದು ಕನೆಕ್ಟೆಡ್ ಇಲಾಖೆಗಳು ಯಾವ್ದಾವ್ದಿದಾವೆ, ಪ್ಲಸ್ ಅದ್ರ ಜೊತೆಗೆ DC ಅವರು, SP ಅವರು ಮತ್ತೆ C ಅವರು, ಎಲ್ಲಾ department, entire state up to taluk level ವರ್ಗು ಕೂಡ ಇಲಾಖೆಯವರು ಮಾಡ್ತಾ ಇದ್ರು. ಇವತ್ತೊಂದು ಕನ್ಕ್ಲೂಡ್ ಮಾಡೋದಕ್ಕೆ ಇನ್ನೇನಾದ್ರು ಪ್ರಶ್ನೆಗಳಿದ್ರೆ, 1ನೇ ತಾರೀಕಿಂದ PUC exams start ಆಗ್ತದೆ. 1ನೇ ತಾರೀಕಿಂದ 20ನೇ ತಾರೀಕುವರೆಗೂ. SSLC 21ರಿಂದ, ಅದು ಕೊಡ್ತೀವಿ ನಾವು ಡೀಟೇಲ್ಸ್, 21ರಿಂದ 24ನೇ ತಾರೀಕು ಏಪ್ರಿಲ್ ಅಲ್ಲಿವರೆಗೂ ನಡೀತದೆ. ಮಕ್ಕಳ ಸಂಖ್ಯೆನೂ ಕೂಡ ಹೋದ್ ಸತಿಗೆ ಈ ಸತಿಗೆ ಮಾರ್ಜಿನಲ್ ಸ್ವಲ್ಪ ಜಾಸ್ತಿ ಆಗಿದೆ. ಯಾಕೆಂದ್ರೆ ನಾವು DC ಅವರು, C ಅವರೆಲ್ಲ ಸ್ವಲ್ಪ ಪರ್ಸನಲ್ ಆಗಿ ತಗೊಂಡು ಲಾಸ್ಟ್ ಟೈಮ್ ಆಗಿರ್ತಕ್ಕಂಥ ಕೆಲವು ವ್ಯತ್ಯಾಸಗಳು ಏನಾದ್ರು ಇದ್ರೆ, ಯಾಕೆಂದ್ರೆ ತುಂಬಾ ಎಕ್ಸಾಮ್ಸ್ ಎಲ್ಲ ತುಂಬಾ ಸ್ಟ್ರಿಕ್ಟ್ ಮಾಡ್ತೀವಿ, ತಮ್ಗೆಲ್ಲ ಗೊತ್ತಿದೆ. ಈ ಸತಿ PUC ಅಲ್ಲಿ 7,13,000 ಮಕ್ಕಳು, 13-14 ಸಾವಿರ ಮಕ್ಕಳು ಮತ್ತೆ 8,96,000 ಚಿಲ್ಲರೆ SSLC examinations ನ ಅದ್ರ ಬ್ರೇಕಪ್ ಕೂಡ ನಿಮ್ಗೆಲ್ಲ ಕೊಟ್ಟಿದೆ. ನಂಬರ್ ಆಫ್ ಸೆಂಟರ್ಸ್ ಎಲ್ಲದೂ ಕೂಡ ಗೊತ್ತಾಗಿದೆ. ಸೊ ಈ ಸತಿಗೆ ನಾನು ಹೆಚ್ಚು ಏನೇ ಹೇಳೋದಕ್ಕೆ ಹೋಗೋದಿಲ್ಲ. ಹೋದ್ ಸತಿ ನಾವು ಸ್ವಲ್ಪ ಎಕ್ಸಾಮ್ಸ್ ನ ಸ್ಟ್ರಿಕ್ಟ್ ಮಾಡಿದ್ವಿ, ತಮ್ಗೆಲ್ಲ ಗೊತ್ತಿದೆ. ನೀವು ಕೂಡ ಹೇಳಿದ್ರಿ ಅದು ಒಳ್ಳೇದೇ ಮಾಡಿದ್ದಾಯ್ತು ಅಂತ ಹೇಳಿ. ಸ್ವಲ್ಪ ರಿಸಲ್ಟ್ಸ್ ಅಲ್ಲಿ ಹೆಚ್ಚು ಕಮ್ಮಿ ಏರುಪೇರು ಆಗ್ತಕ್ಕಂಥದ್ದು ಸಹಜ. ಅದೇ ಸಂದರ್ಭದಲ್ಲಿ we started three exam policy also. ತಮಗೆ ಗೊತ್ತಿದೆ, first exam, second exam, third exam ಅಂತ ಹೇಳಿ. ಮಕ್ಕಳು ಕೂಡ ಅದನ್ನು ಉಪಯೋಗ ತಗೊಂಡು ಒಂದು 62 ಲಕ್ಷ PUC ಅಲ್ಲಿ.